ಏನೇ ಹೋಗಿದ್ದ ಕೆಲಸ ಏನಾಯ್ತು? ಏನಾದದವ? ಹೆಸ್ರು ಬರ್ಸ್ಕೊಂಡವಳೆ ಕಣವ, ಹೋಗಿ ಎಲ್ಲ ಚೆಕ್ ಮಾಡ್ಸಿದ್ ಗೊತ್ತಾಯ್ತು. ಅಯ್ಯೋ ಆ ದಡ್ಡ ಮುಂಡೆ ಮಗಳೇ, ನಾನು ಅದಕ್ಕೆ ಹೇಳಿದ್ದು ಹೋಗಿ ಮಾಡ್ಕೊಂಡು ಇರು ಅವ್ರ ಸೇವೆಯ. ಅತ್ತೆ ಮಗು ಎಷ್ಟು ಇಸ್ಕೊಂತಿದ್ದರು, ಇವತ್ತು ಮಾಡಿಲ್ಲ ನಾಳೆ ಆಸ್ತಿ ಬದುಕು ಕೊಟ್ಟಾರ ಅವರು ಅಂತ. ನನ್ನ ಮಾತು ಕೇಳ್ದಾನೆ ಮನೆ ಚೆನ್ನಾಗಿಲ್ಲ ಮನೆ ಚೆನ್ನಾಗಿಲ್ಲ ಅಂತ ಬಂದು ಸೇರ್ಕೊಂಡೆ. ಆ ಕೊಂಪೆಲಿ ಯಾರು ಕಾಯ್ತಿತ್ತು? ಸುಮ್ಮನೆ ಕೂತ್ಕೋ.
ಮತ್ತೆ ಕೊಂಪೆಲಿ ಇರೋಕ್ಕಾಯ್ಕಿಲ್ಲ ಅಂದಮೇಲೆ ಈಗ ಯಾಕಂಗೆ ಆಡ್ತಿದ್ದಿ ನೀನು? ಅವ್ರು ಯಾರಿಗಾರು ಬರ್ಕೊಳ್ಳಿ, ಯಾರಿಗಾರು ಏನೋ ಮಾಡ್ಕೊಳ್ಳಿ, ಸುಮ್ಮನಿರು.
ಅಪ್ಪ ಸುಮ್ಮನೆ ಇರು ನೀನು, ನನಗೆ ಈಗಲೇ ಆಪತ್ತು ಕುಂತದೆ. ಅದ್ರ ಮಧ್ಯದಲ್ಲಿ ಏನೇನೋ ಮಾತಾಡಿ ನನಗೆ ಇಬ್ಬರು ನೀವು ಟಾರ್ಚರ್ ಕೊಡಬೇಡಿ. ನೀವು ನೀವು ನಿಮ್ಗೆ ಅರ್ಥ ಆಯ್ಕಿಲ್ಲ ನಿಮಗೆ ಕತೆ. ಈಗ ಬಿಟ್ಟು ಮನೆ ಜಾಗ ಇರವೆ ಎಷ್ಟಾಯ್ತದೆ ಹೇಳಿ, ಎಷ್ಟು ಬಾಳ್ತದೆ ಹೇಳು. ಈಗ ಏನು ಮಾಡೋಕ್ಕಾಯ್ತದೆ? ಈಗ ಏನು ಮಾಡಿ ಏನಂದ್ರು ಬಾಯಿಗೆ ಬಂದಾಗ ಮಾತಾಡಿದ್ಲು ಲೋಪರ್ ಮುಡಿ ಅವಳು. ನೀನು ಮಾಡಿದ್ರೆ ಯಾಕಿದು ನಾವು ರೆಡಿ ಮಾಡಿಸ್ತು ಅದಕ್ಕೆ ಬರ್ಸ್ಕೊಂಡಿವಿ ಅಂತ ಅಂದ್ಲು ಕಣವ. ಬಿಡು ಹೋದ್ರು ಹೋಲಿ, ಇನ್ನು ನಿನ್ಗೇನು ಮನೆ ಇಲ್ವಾ? ಇದು ಇನ್ಯಾರು ಸೇರ್ಕೊಳ್ಳೋದು? ನಿನಗೆ ತಾನೇ ನಾವು ಸತಂತ ಕಾಲ್ಕುವೆ ಬಿಡು ತಗೆ. ಅಲ್ಲಿದ್ರು ಕೂಲಿ ಮಾಡದೆ ಇಲ್ಲಿದ್ರು ಕೂಲಿ ಮಾಡದೆ, ಯಾಕೋ ಇರ್ಲಿ ಕೂಲಿ ಮಾಡ್ಕೊಂಡೆಯ. ಏನಾರೇ ಅಲ್ಲಿ ನಾನು ಆಟ ಗೆಲ್ಲೇಬೇಕು ಕಣವ. ನಾನು ಚಾಲೆಂಜ್ ಮಾಡ್ಬಿಟ್ಟು ಬಂದೀವಿ ನಾನು. ಆ ಮನೆಯ ನಾನು ವಾಪಸ್ಸು ಬಿಡ್ಸ್ಕೊತೀನಿ ನಾನು. ಅದೇನೋ 15 ಲಕ್ಷ ಖರ್ಚು ಮಾಡಿದಾರಂತೆ ಮನೆಗೆ, ಅದು ಕೊಟ್ಬಿಡಿ ಬರ್ಸ್ಕೊಳ್ಳಿ ಅಂತ ಅಂದವ್ರೆ. ಅದಕ್ಕೆ ಕೊಟ್ಬಿಟ್ಟು ಬರ್ಸ್ಕೊಬಿಡೋದಂತ ತೀರ್ಮಾನ ಮಾಡೀವಿ.
ದುಡ್ಡೆಲ್ಲವ? 15 ಲಕ್ಷ ದುಡ್ಡು ಎಲ್ಲಿ ತಂದಿಯೇ?
ಅಪ್ಪ ಅವ್ವ ನೀವಿಬ್ಬರು ಮನ್ಸು ಮಾಡಿದ್ರೆ ಖಂಡಿತವಾಗ್ಲೂ ಈ ಕೆಲಸ ಆಯ್ತದೆ. ಏನವ ಅದೇನು ಹೇಳು ಅಪ್ಪ ಅವ್ವ, ಈ ಮನೆಯ ಮಾರ್ಬಿಡದ. ಕಮ್ಮಿ ಅಂದ್ರೆ 25 ಲಕ್ಷ ತಗೋತಾರೆ ಜಾಗ, ಮನೆ ಸುತ್ತಲೂ ಜಾಗ ಇತ್ಲೆಲ್ಲ ಸೇರಿಸಿ ಮಾರ್ಬಿಟ್ಟು ನಿಮಗೆ 10 ಲಕ್ಷ ಚಪ್ಪ ಚಿಟ್ಟ ಕೊಡ್ತೀನಿ. ನಮ್ಮ ಮನೆಗೆ ಬಂದಿದ್ದು ಬಿಡಿ ಅಲ್ಲಯ್ಯ. ಪರವಾಗಿಲ್ವಲ್ಲ, ನೀನು ಸುಮಾರಾಗೆ ಬಂದಿದೀಯೇ. ಇತ್ತಿತ್ತ ಬಾ ಅಂದ್ರೆ ಇದು ಮನೆ ಕಿತ್ಕೊತಿದ್ದೆ ನನಗೆ. ಏನೋ ನನ್ನ ಮಗಳು ಅಲ್ಲಿ ಇರಕಾಯ್ಕಿವಲ್ಲ ಅಂದ್ಬಿಟ್ಟು ಇರ್ಸ್ಕೊಳ್ಳೋದಂತ ಕರ್ಕ ಬಂದು ಇರ್ಸ್ಕೊಂಡ್ರೆ ನೀನು ನನ್ನ ಮನೆ ನಮ್ಮ ಮನೆನೇ ಮರಕ್ಕೆ ನಿಂತಿದೀಯಾ?
ಏನವ ಏನು ನೀನು ಹೇಳ್ತಾರ ಮಾತನಾಡ್ತಾ? ಮನೆ ಮಾರ್ಬಿಟ್ಟು ನಾವು ಬೀದಿಲಿ ಕೂತ್ಕೊಂಡು ಬಿಕ್ಸೆ ಬೇಡವ?
ಅಪ್ಪ ನಾವೇನು ನಿನ್ನ ಬೀದಿ ಕುತ್ಕೊಂಡು ಭಿಕ್ಷೆ ಬೇಡಿ ಅಂತ ಹೇಳಿಲ್ಲ ನಾನು. ನೋಡಿ ನಿಮಗೆ ನಾನೇನು ಮೋಸ ಮಾಡೋಕ್ಕಿಲ್ಲ ನಾನು. ನಾವು ಇರ್ಸ್ಕೊತೀವಿ, ನಮ್ಮ ಜೊತೆ ಇರೋರು ನಡೀರಿ. 10 ಲಕ್ಷ ಇರ್ತದಲ್ಲ, ಅದನ್ನ ಬ್ಯಾಂಕ್ ಹಾಕೊಂಡ್ರೆ ಜಪಾಜಿಟ್ ಮಾಡ್ಕೊಂಡ್ರೆ ಬಡಿ ದುಡ್ಡು ಬರ್ತದೆ, ಆರಾಮಾಗಿ ತಿನ್ಕೊಂಡಿರ್ಬೋದು. ನೀವು ಕೆಲಸ ಮಾಡಂಗಿಲ್ಲ, ನಾವು ಮಾಡಂಗಿಲ್ಲ. ಕೂತ್ಕೊಂಡು ತಿನ್ನೋಗೆ ಕುಕ್ಕೆ ಒಂದಿದ್ರು ಸಾಲದು ಅಂತ ಕೂತ್ಕೊಂಡು ತಿನ್ನೋಕ್ಕೆ ಆಸೆ ಮಾಡಕ್ಕೆ ಹೋಗ್ಬೇಡ ನೀನು, ಆಯ್ತಾ? ನಾವು ಇವತ್ತು ಹೆಂಗೋ ನಾವು ಮಾಡ್ಕೊ ಹೋಯ್ತೇವಿ ತಾನೇ, ನಾವು ಮಾಡ್ಕೊ ಹೋಯ್ತೀವಿ, ನಮ್ಮ ಪಾಡಗೆ ನಮ್ಮ ಬಿಟ್ಬಿಡವ. ಮನೆಗಿನೇ ಮಾರಾಟ ಮಾಡೋಂಥ ಪರಿಸ್ಥಿತಿ ಅಂತೂ ಬೇಡ. ಏನವ ಹಿಂಗಂತೀಯ? ಯಾವತ್ತಿದ್ರು ನನ್ನ ಮನೆ ತಾನಿದು.
ಉಂಕನವ ನಿನ್ನ ಮನೆನೇ ಹಂಗನ್ಬಿಟ್ಟು ಈಗ ನಮ್ಮನ್ನ ಬೀದಿಲಿ ನಿಲ್ಸ್ಬಿಟ್ಟು ನೀನು ನಿನ್ನ ಮನೆ ಅನ್ಕೊಂಡು ನೀನು ಈಗಲೇ ಮಾರ್ಕೊಬಿಟ್ರೆ ಆಮೇಲೆ ನಾವೆಲ್ಲಿ ಹೋಗವ?
ಅಪ್ಪ ನಿಮ್ಗೆ ಹೇಳ್ತಿರೋದು ಅರ್ಥ ಆಯ್ಕಿಲ್ವಾ? ನಾವೇನು ನಿನ್ನ ನೋಡ್ಕೊಳಕ್ಕಿಲ್ಲ ಅಂತ ಅಂತಿದ್ದೀನಿ ನಾನು? ನೋಡ್ಕೊತೀನಿ ಅಂತ ತಾನೇ ಹೇಳ್ತಿರೋದು ನಾನು. ನೋಡವ, ನೀನು ನೋಡ್ಕೊಳ್ಳೋದು ಬೇಡ, ನೀನು ಸವಾಸನೂ ಬೇಡ ನಮಗೆ, ಸರಿಯಾ? ಹೇಳೋದನ್ನ ಹೊಸಿ ಅರ್ಥ ಮಾಡ್ಕೊ. ಎರಡು ಸತಿ ಹೇಳೋರು ನಿನಗೆ, ಒಂದು ಸತಿ ಹೇಳೋರು ಅರ್ಥ ಆಯ್ಕಿಲ್ವಾ ನಿನಗೆ? ನಮ್ಮ ಮನೆ ಮರಕ್ಕೆ ನಾನಂತೂ ಬಿಲ್ಕುಲ್ ಒಪ್ಪಕ್ಕಿಲ್ಲ ನಾನು. ಅದೇನು ಮಾಡ್ಕೋಬೇಕು ನೀನು ಮಾಡ್ಕೋ ಹೋಗಿ. ನಾವೇನು ಮಾಡೋಕ್ಕಾಗಿಲ್ಲ. ಏನು ಮಾಡ್ಕೊ ಅಂತ ಹಂಗಾರೆ ಏನು ಮಾಡ್ಕೊ ಸಾಯಿ ಅಂತ ಹೇಳ್ತಿದೀವ ನೀನು? ನಾನು ಹೇಳಕ್ ಬಂದಿದ್ದಾನ ನೀನು ಸಾಯಿ ಅಂದ್ಬಿಟ್ಟು ಏನು ಹಿಂಗೆ ಮಾತಾಡ್ತಾ ಇದೀನಿ ನೀನು? ಮತ್ತೆ ಏನೋ ಹಿಂಗೆ ಅಂತ ಇದೀನಿ ನೀನು? ಸರಿ ಬಿಡು, ಮಗಳಿಗಿಂತ ನಿಮಗೆ ಮನೆನೇ ಹೆಚ್ಚಾಗಿದ್ದದ. ಈಗ ನನ್ನ ಸ್ವಾಭಿಮಾನ ನನ್ನ ಮಾನ ಮರ್ಯಾದೆಗಿಂತ ನಿಮಗೆ ಮನೆ ಹೆಚ್ಚಾಗಿದ್ದದ ನಾನು ಹೇಳ್ತಾ ಇಲ್ವಾ? ನೀನು ಅಳಿ ಮೈನ್ ಕೊಟ್ಲು ಹೇಳಿ ನೀ ಅವ್ರು ಕೊಟ್ಲುವೆ ಆಯ್ತು ನೋಡ್ಕೊಳಕ್ಕಾಯ್ತದೆ ಬಿಡು, ನಾವೇ ನಮ್ಮ ತಂದೆ ತಾಯಿ ಥರನೇ ಅಂತ ಹೇಳವ್ರೆ. ನಮ್ಮ ಮನೆಗೆ ಬಂದು ಅಲ್ಲಿ ಇರೋಕ್ಕಾಯ್ಕಿಲ್ವಾ? ತಾರಸಿ ಮನೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಮನೆ, ಆ ಮನೇಲಿ ಇರೋಕ್ಕಾಯ್ಕಿವ ನಿಮಗೆ? ಇದೇನು ಚೆನ್ನಾಗಿದ್ದದ ಮನೆ? ಪರವಾಗಿಲ್ವಲ್ಲ? ಈಗ ಚೆನ್ನಾಗಿಲ್ಲ, ಅವಾಗ ಚೆನ್ನಾಗಿತ್ತಾ? ಅವಾಗ ಚೆನ್ನಾಗಿತ್ತು, ಈಗ ನಿಮ್ಮಂತ ತಾರಸಿ ಕೊಟ್ಬಿಟ್ಟವ್ರೆ ಅಂದ್ಬಿಟ್ಟು ಈಗ ಇದು ಮನೆ ಚೆನ್ನಾಗಿ ಕಾಣ್ತಿಲ್ಲ. ಯಾವ ಥರ ಮಾತಾಡ್ತಾ ಇದೀನಿ ನೋಡು, ದೂರಾಂಕರದ ಮಾತ್ಕೊಳ. ಇದೇ ಮನೆ ಕಣವ, ಇಷ್ಟು ದಿವಸ ನಿನಗೆ ಇದನ್ನು ಆಶ್ರಯ ಕೊಟ್ಟಿದ್ದು ಇದೇ ಮನೆ, ಮರಿಬೇಡ. ಯಾವ ಥರ ಮಾತಾಡ್ತಾಳೆ ನೋಡು, ಯಾವ ಥರ ಮಾತಾಡ್ತಾಳೆ ಅಂದ್ಬಿಟ್ಟು ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಯಾವುದೇ ಕಾರಣಕ್ಕೂ ನಾವಂತೂ ಮನೆಯ ಮಾರಕ್ಕೆ ಒಪ್ಪಕ್ಕಿಲ್ಲ ನಾವು. ಮಾರ್ಬಿಟ್ಟು ಬಂದ್ಬಿಟ್ಟು ನಿಂತಾವು ಕುತ್ಕೊಳ್ಳೋದ ಈಗಲೇ ಇಟ್ಟು ಮಾಡು ಅಂದರೆ ಮಾಡಿ ತಿನ್ನಿ ಅಂತೀಯೇ ಅಂಥದ್ರಲ್ಲಿ ಆಮೇಲೆ ನಿಮ್ಮ ಕಾಲು ಸಂದಿಗೆ ಬಂದು ಕುತ್ಕೊಬಿಟ್ರೆ ಮುಗ್ದೋಯ್ತು ಕತೆ. ಏ ನಾವೇನು ಇಲ್ಲಿ ನನ್ನ ಮಗಳವಳೆ ನನ್ನ ಅಳಿಮಯ್ಯವನೇ ಅಂತ ಏನು ಕುತ್ಕೊಂಡು ತಿಂತಿಲ್ಲ. ಇವತ್ತು ಕೂಲಿ ಮಾಡ್ಬಿಟ್ಟೆ ನಾವು ಊಟ ಮಾಡ್ತಿರೋದು. ನಾವು ಒಂದು ದಿವ್ಸ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಹಿಂಸೆ ಮಾಡಿ ಕಳಿಸ್ತೀಯೇ. ಅಂಥದ್ರಲ್ಲಿ ನಿನ್ನ ಹಚ್ಕೊಬಿಟ್ರೆ ಮುಗ್ದೋಯ್ತು ಬಿಡು ಕತೆ. ಅವ್ವ ಏನವ ಹಿಂಗೆ ಮಾತಾಡ್ತೀಯ ನೀನು? ಹಂಗಾರೆ ನಾವೇನು ಏನು ಮಾಡಿ ಅಲ್ವಾ ನಾನು? ಈ ಥರ ಮಾತಾಡ್ತಿದ್ಯಲ್ಲ ನೀನು. ಪರವಾಗಿಲ್ಲ ಕಣವ, ನೀನು ಸುಮಾರಾಗೆ ಮಾತಾಡೋದು ಕಲ್ತಿದ್ದೀಯಾ. ಅಲ್ಲ, ನಾನೇನು ನೋಡ್ಕೊಳಕ್ಕೆ ನಿಮ್ಮನ್ನ ಮನ್ಸೂನ್ಗೆ ಒಂದು ಚೂರಾರು ನಿಯತ್ತು ಅನ್ನೋದು ಇರಬೇಕು ಕಣವ. ಈ ಥರ ಮಾತಾಡೋದಲ್ಲ ನೋಡು. ನಮ್ಗೆ ನಿಯತ್ತಿಲ್ದ ಸಿಕ್ಕಿಲ್ಲವ, ನಿನಗೆ ನಿಯತ್ತಿರೋದು ಆಯ್ತಾ? ನಾವು ನಿಯತ್ತಿಲ್ದರು ಪರವಾಗಿಲ್ಲ, ನೀನು ನಿಯತ್ತಾಗಿದ್ದಿ ತಾನೇ ಇರೋಗು ಹೋಗಿ. ನಾವಂತುವೆ ನೀನೇನಾರು ಮಾಡ್ಕೋ, ನಾವಂತೂ ಮನೆ ಮಾರಕ್ಕಂತೂ ಒಪ್ಪಕ್ಕಿಲ್ಲ ನಾವು ಬಿಡು. ಮತ್ತೆ ನಮಗೆ ಅತ್ತೆ ಮಾವನೂ ಇಲ್ಲ, ನಮ್ಮ ಅವ್ವ ಅಪ್ಪನೂ ಇಲ್ಲ ಅನ್ಕೊಂಡು ಎತ್ತಾಗಾರ ಹೋಯ್ತೀವಿ ನಾವು. ಓ ಓ ಹೊಂಟೋಯ್ತೀವಿ ಬಿಡು ಮನೆ ಬಿಟ್ಬಿಟ್ಟು.
ನೋಡ್ರವ ಮಗ, ಹಿಂಗಂತೀವಿ ಅಂತ ಬೇಜಾರು ಮಾಡ್ಕೋಬೇಡ. ನೀನು ನಿನ್ನ ಗಂಡ ಶಕ್ತಿಯಾಗಿದ್ದೀರಿ, ಎಲ್ಲರಿಗೂ ಏಕ ಉಣ್ತೀವಿ ಅನ್ನೋ ಶಕ್ತಿ ಇದೆ. ನನಗೂ ನಿಮ್ಮ ಅವ್ವನಿಗೂ ಶಕ್ತಿ ಇಲ್ಲ. ಮನೇನೂ ಇಲ್ಲ ಅಂದ್ರೆ ಹೆಂಗವ? ಸಣ್ಣ ಕೆಲಸ ಮಾಡ್ಕೊಬಂದು ನಿಮ್ಮದೇ ಮನೆ ಕೆಳಗೆ ಮನೆ ಇಲ್ಲ ಅಂದರೆ ಏ ಯಾಕೆ ಈಗ ನಮ್ಮ ಮನೆ ಮಾಡ್ಬಿಟ್ಟು ನಿಮ್ಮ ಮನೆ ಉಳಿಸ್ಬೇಕು ಅನ್ನೋ ಹಣೆ ಬರ ಏನಿದೆ ನೋಡು. ಈಗ ಬರ್ಸ್ಕೊಂಡು ಆಗದೆ ಬಿಟ್ಟು ಆಗದೆ ಹೆಂಗೋ ಇರಲಿ ಬಿಡು. ನಿಮ್ಮ ಅತ್ತೆ ಬಾವ ಅಲ್ಲಿ ಇರಲಿ, ನೀವು ಇಲ್ಲಿರಿ. ಸುಮ್ಮನೆ ಮನೆಗಿನೇ ಮಾರಂಥದ್ದು ಬೇಡ ಕಣವ. ನನ್ನ ಮಾತು ಕೇಳು ನೀನು.
ಬೇಡ ಬಿಡಪ್ಪ, ಬೇಡ ಬಿಡು. ನಿಮ್ಗೆ ತೊಂದರೆ ಕೊಡೋಕೆ ನನಗೂ ಇಷ್ಟ ಇಲ್ಲ. ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ತಲೆಗೆಡ್ಸ್ಕೊಬೇಡ ನೀನು ಬಿಡು. ಯಾಕೆ ತಲೆಗೆಡ್ಸ್ಕೊಂಡು ನೀನು ಸುಮ್ಮನೆ? ನಾವೆಲ್ಲರೂ ಆಳ್ ಬಿದ್ದೋಯ್ತೀವಿ, ಧೂಳು ಬಿದ್ದೋಯ್ತೀವಿ, ಇಲ್ಲ ನಾವು ಸತ್ತವೋ ಬಿಟ್ಟವೋ ಅದು ನಿಮಗೆ ಬೇಕಾಗಿಲ್ಲ ಆಯಿತಾ? ನಿಮ್ಮ ಮನೆ ನೀವು ಅಚ್ಚುಕಟ್ಟಾಗಿ ಗಂಡು ಬರ್ತೀವಿ, ನೀವು ಮನೇಲಿ ಆರಾಮಾಗಿರಿ, ನಾವು ಸತ್ತರು ಸಾಯ್ತೀವಿ. ಏಯ್ ನಿನ್ನ ಸಾಯಿ ಅಂತ ಯಾವಳು ಹೇಳ್ತಾ ಇದ್ದಾಳೆ ಇಲ್ಲಿ? ಏನಾಗ ಬೊಗಳ್ತಾ ಇದೀನಿ ನೀನು? ಏನಾಗ ಬೊಗಳ್ತಾ ಇದೀನಿ ನೀನು? ನಿನ್ನ ಸಾಯಿ ಅಂತ ಹೇಳಿದ್ವಾ ನಾವು? ನ್ಯಾಯತ್ವಾಗಿ ಮಾತಾಡು ನೀನು. ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು ಗೂರ್ಸಟಿ ನೀನು. ಸರಿಯಾಗಿ ಗೆಲ್ಸ್ಬಿಡ್ತೀನಿ. ಅತ್ತೆ ಮಾವನ್ ಮಾಡ್ಕೊಂಡಿದ್ದೀರಿ, ಇವತ್ತು ಯಾಕೆ ಬೇಕಾಗಿತ್ತು ಈ ಶಿಕ್ಷೆ? ನಾನು ಏನಂದೆ ಅವತ್ತೇ ನೋಡು, ಆಗಾಯ್ತು, ಇಷ್ಟಪಟ್ಕೊಂಡೆ ನೀನು ಮಾಡಿವಿ. ಹೋಗಿ ನಿನ್ನ ಗಂಡ ಮನೆ ನೀನು ಬಾಳಾಟ ಮಾಡ್ಕೊಂಡು ಇರೋಗು. ಮನೇಲಿ ಒಬ್ಳು ನಾದ್ನೇ ಅವಳೆ, ಹೋಗಳು ನೋಡ್ಕೊಂಡು ಮದುವೆ ಮಾಡೋ ಜವಾಬ್ದಾರಿ ನಿಮ್ಮ ಮೇಲದೆ ಅಂದ್ಬಿಟ್ಟು ನಾನು ಅವತ್ತೇ ಹೇಳಿವ. ನಾನು ಆ ಗಿಳಿ ಗೆಳಂಗೆ ಹೇಳದ್ನಲ್ಲ ಅವತ್ತು ಹೋಗಿದ್ರೆ ಇವತ್ತೆಲ್ಲ ಇಷ್ಟೆಲ್ಲ ಯಾಕಾಗಬೇಕಾಗಿತ್ತು? ಯಾಕಾಗಬೇಕಾಗಿತ್ತು ಹೇಳು? ಹೋಗ್ದಾನೆ ಬಿಟ್ಟು ಅವ್ರು ಮಾಡ್ಬೇಕಲ್ಲ, ಮುಟ್ಬೇಕಲ್ಲ, ಅತ್ತೆ ಮಾವನ ಸೇವೆ ಮಾಡ್ಬೇಕಲ್ಲ, ನಾದ್ನಿ ಮದುವೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಬಂದಿಲ್ಲಿ ಸೇರ್ಕೊಂಡೆ ನೀನು. ಸೇರ್ಕೊಬಿಟ್ಟು ಈಗ ಅವತಾರ ಆಡಿದ್ರೆ ಅದಕ್ಕೆ ನಾವೆಲ್ಲೇ ಮಾಡವ? ಓ ಏನು ಮಾಡಬೇಡ ಬಿಡು. ನಮ್ಮಿಂದ ನಿಮ್ಗೆ ತೊಂದರೆ ಆಗೋದು ಬೇಡ. ನಾವು ಯಾರಿಗೂ ನಾವು ತೊಂದರೆ ಕೊಡೋರಲ್ಲ ನಾವು. ನಾವೇ ಇರಕ್ಕಿಲ್ಲ ಬಿಡಿ, ನಾವೇ ಹೋಯ್ತೀನಿ. ನನ್ನ ಗಂಡ ಬರಲಿ, ಕರ್ಕೊಂಡು ಹೊಂಟೋಯ್ತೀನಿ ನಾನು. ಎಲ್ಲಾರು ದೇಶ ಆಗ್ಲಾಗದೆ ಎಲ್ಲರೂ ಕೂಲಿ ಮಾಡ್ಕೊಂಡು ಕಾಲ ಕಳಿತೀವಿ. ಥೂ, ನಿಜವಾಗ್ಲೂ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ನನ್ನ ಗಂಡನಿಗೆ ಗ್ಯಾರಂಟಿಗೆ ಹೇಳಿದೆ ನಾನು. ನಮ್ಮ ಅವನು ನಮ್ಮ ಅಪ್ಪನೂ ದೇವ್ರಂತೆಯವರು, ಅವ್ರು ಯಾವುದೇ ಕಾರಣಕ್ಕೂ ನಮ್ಮನ್ನ ಇಲ್ಲಿ ಮನೆ ಮಾರಕ್ಕೆ ಒಪ್ಪೇ ಒಪ್ತಾರೆ. ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ಅಂತ ನನ್ನ ಗಂಡಂಗೆ ಧೈರ್ಯ ಹೇಳಿ ಕಳಿಸ್ತೆ ನಾನು. ನೀವು ಈ ಥರ ಮಾತಾಡ್ತೀರಿ ಅಂತ ನನಗೆ ಗೊತ್ತಿತ್ತಿಲ್ಲ. ನಾನು ಯಾಕಾರು ಅವ್ನ ಕೂಟೆ ನಿಮ್ಮ ಮೇಲೆ ಹೇಳಿದ್ನು ಅಂತ ನನಗೆ ನಾನು ಯಾಕಡೆ ತಗೊಂಡು ನನಗೆ ಹೊಡ್ಕೊಳಂಗಾಗದೆ. ದೊಡ್ಡ ಮನ್ಸಿಗೆ ಹಂಗೆ ಹೇಳ್ದಲ್ಲ ಎಲ್ಲ ನಿಮ್ಮ ಅವನು ನಿಮ್ಮ ಅಪ್ಪನೂ ಒಪ್ನಿಲ್ವಲ್ಲ ಅಂತಂದ್ರೆ ಏನನ್ನ ನಾನು ಅವ್ರ ಮುಂದ್ಗಡೆ ತಲೆ ತಗ್ಸಂಗೆ ಹೇಳ್ತಾ ಇದ್ದೀರಲ್ಲ ನೀವು.
ನೋಡು, ನೀನಾರೇ ತಲೆ ತಗ್ಸು, ಇಲ್ಲ ಅವನಾರು ತಲೆ ತಗ್ಸ್ಲಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಎತ್ತು ತಂದೆ ತಾಯಿ ಸಾಕ್ತಾಯಿಲ್ಲ ಅವನು, ನಮ್ಮನ್ನು ಸಾಕಂದಂತೆ. ಓ ಕರ್ಕೊಂಡು ಹೋಗ್ಬಿಡ್ತೀಯ, 4 ದಿವಸ ನೋಡ್ಕೊಂಡು ಆಮೇಲೆ ಬೀದಿಗೆ ಬಿಟ್ಟಾಗ ಎಲ್ಲೋಗಿ ಸಾಯವ ನಾವು? ಸಾಯಕಾಲದಲ್ಲಿ ಹೋಗಿ ಒಳೆಯೋ ಬಾವಿ ನೋಡ್ಕೊಳ್ಳಿ ಅಂತ ಹೆಂಗಂತ ಇದೆಯಾ ನೀನು? ಬೆಳಕರವ ನಿಮ್ಗಳು ಸವಾಸವೇ ನಮಗೆ. ಅಯ್ಯೋ, ನೀವು ಎಷ್ಟು ಮಟ್ಟಿಗೆ ನೋಡ್ಕೊತಾ ಇದ್ದೀರಿ ಅನ್ನೋದು ನಮಗೂ ಗೊತ್ತು ಬಿಡು. ಓ ಇದು ಇರಿ, ಇರಬೇಡ ಅಂತ ನಾವೇನು ಹೇಳ್ತಾ ಇಲ್ಲ ನಿಮ್ಮನ್ನ. ಅಚ್ಚುಕಟ್ಟಾಗಿ ಎಷ್ಟು ದಿವಸ ಇರಬೇಕು ಇರಿ, ಬೇಡ ಅಂತ ಹೇಳ್ತಾ ಇಲ್ಲ ನಾನು, ಆಯಿತಾ? ಹೋಗೋದಿದ್ರೆ ಲಕ್ಷಣವಾಗಿ ಹೋಗ್ಬಿಡಿ, ಇರೋದಿದ್ರೆ ಲಕ್ಷಣವಾಗಿ ಇರೋದು ಕಲೀರಿ. ಮನೆ ಬರೀಲಿ, ಅದು ಬರೀಲಿ, ಇದು ಬರೀಲಿ ಅಂದ್ರೆ ಮಾತ್ರವೇ ನಾವು ಮಾತ್ರ ಸುಮ್ಕಿರಕ್ಕಿಲ್ಲ, ನಾವು ಹೇಳ್ತೇವೆ. ನಮಗಂತೂ ಅದನ್ನೆಲ್ಲ ಹೇಳನೇ ಬೇಡ. ನಾನು ಸತ್ತ ಮೇಲೆ ಮಾರ್ಕೊಳಕಾರು ಮಾರ್ಕೋ, ಕೀರ್ಕೊಳಕಾರು ಕೇಳ್ಕೊ, ನಿನಗೆ ಸೇರ್ಬೇಕಾಗಿರೋದು ಮನೆ ಆಯಿತಾ ಅಂತೆ ಕಾಲಕ್ಕೆ. ಹಂಗನ್ಕೊಂಡು ಈಗ ಬದುಕಿದಾಗಲೇ ಮಾರಕ್ಕಂತೂ ನಾವಿಬ್ಬರು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ.
ಅಯ್ಯೋ ಬೇಡ ಕಣಪ್ಪ, ನಿಮ್ಮ ಮನೇನೂ ಬೇಡ, ನಿಮ್ಮ ಸವಸನೂ ಬೇಡ. ನಾನೇನೋ ನಮ್ಮವನು ನಮ್ಮಪ್ಪನು ಒಳ್ಳೆಯರು ಒಳ್ಳೆಯರು ಅನ್ಕತಿದೆ. ಈಗ ಗೊತ್ತಾಯ್ತಲ್ಲ, ತೋರ್ಸಿದ್ರಲ್ಲ ನಿಮ್ಮ ಬುದ್ಧಿ. ಇನ್ನೇನು ನಿಮ್ಮ ಬುದ್ಧಿ ತೋರ್ಸಿದ್ರಲ್ಲ, ನಿಮ್ಮ ಮೇಲೆ ಗ್ಯಾರಂಟಿ ಮಾಡಿಕೊಂಡು ನಾನು ಗಂಡನ ಕೊಟ್ಟು ಬೇರೆ ಹೇಳದ್ನಲ್ಲ ನಾನು. ನನಗೆ ಬುದ್ಧಿ ಇಲ್ಲ, ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ನಿಮ್ಮ ನಂಬ್ಕೊಂಡು ಹೇಳದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಬುಡಿ ಆಯಿತು ಆಯಿತು ಬುಡಿ.
ಸರಿ ಹೋಗು, ಆಯಿತು ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಹೋಗೋದಿದ್ರೆ ಇರೋದಿದ್ರೆ ಇರಿ, ನಂಗೆ ನಗಿತಾ ಇಲ್ದಾರೆ ಹೋಗೋದಿದ್ರೆ ಹೋಗು. ನೀನೇನು ದಮಯ ತತ್ತಯ್ಯ ಅಂತ ಇಲ್ಲಿ ಯಾರು ಕಾಲ್ ಕರ್ತಾ ಇಲ್ಲ ಕತೆ. ಏನು ನಮಗೇನು ಎದುರಿಸಂಥದ್ದು ಏನೂ ಇಲ್ಲ ಕಣ ನೀನು. ಇಷ್ಟ ಇದ್ರೆ ಇರು, ಕಷ್ಟ ಇದ್ರೆ ಹೋಗವ. ನಿನ್ನ ಯಾರಿಗೂ ಆಗಿರ್ತಾ ಇದ್ರೆ ಇಲ್ಲಿ ಇರು ಇರು ಅಂತವ.
ಬರ್ಲಿ ಬರ್ಲಿ, ನನ್ನ ಗಂಡ ಬರಲಿ, ನಾನೇನು ಇಲ್ಲಿ ಇರಕ್ಕಿಲ್ಲ, ನಿಮ್ಗೆ ತೊಂದರೆ ಕೊಡಕ್ಕಿಲ್ಲ. ಪಾಪ ಯಾಕಪ್ಪ ನೀವು ನಮ್ಮಿಂದ ತೊಂದರೆ ಅನ್ಭವಿಸಿರಿ, ಯಾ ತೊಂದರೆನೂ ಅನ್ಭವಿಸ್ಬೇಡಿ. ಹೋಯ್ತೀವಿ ಕರೆದು, ಇದ್ರೆ ಇರ್ತೀವಿ, ಇಲ್ದಾರೆ ಸಾಯ್ತೀವಿ. ನಿಮ್ಗೇನೋ ಸತ್ರ ಸಾಯ್ಲಿ ಇದ್ರಿರ್ಲಿ ಅಲ್ವಾ? ನಿಮಗೆ ಮಕ್ಳ ಬಗ್ಗೆ ನಿಮಗೆ ಯತ್ನೆ ಇಲ್ಲ ಬುಡಿ ಆಯಿತು. ಯಾಕೆ ಸತ್ತಿಯೇ, ಯಾಕೆ ಸತ್ತಿಯೇ? ಸಾಯಂಥದ್ದು ಏನು ನಿಮಗೆ ಆಗಿರೋದು? ದೊಡ್ಡ ರೋಗ ಬಂದಿರೋದು, ಸಾಯಂತ ರೋಗ ಬಂದಿರೋದು ನಿನಗೆ? ಹೇಳು, ಮಾತಾಡ್ತೀಯಲ್ಲ ನಾಚಿಕೆಲ್ದಾನೆಯೇ. ಮನ್ಸನ್ಗೆ ಚೂರಾರು ಪರಿಜ್ಞಾನ ಅನ್ನೋದು ಇರಬೇಕು ಹೊಸಿನಾರಿಯೇ. ಯಾವುದು ಇಲ್ದ ಹೋದ್ರೆ ಹಿಂಗೆ ಆಗೋದು. ಸುಮ್ಮನೆ ಕೋಪ ನನಗೆ ಬಾಯಿಗೆ ಬಂದಾಗ ಮಾತಾಡ್ಬಿಡ್ತೀನಿ ನಾನು. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ಓ ಮಾತಾಡ್ತೀನಿ ನಾನು, ಮಾತಾಡ್ತೀನಿ ನಾನು. ಏನೀಗ ಮಾತಾಡ್ತಾನೆ ಏನವ ಈಗ? ನಿನ್ನ ದುರಂಕರಕ್ಕೆ ಬೆಂಕಿ ಕಂದರು ಹೋಗು, ಬಾಯಿ ಮುಚ್ಕೊಂಡು ಮಾತಾಡ್ತೀಯ ಕತೆ. ಮಾತಾಡ್ಬೇಕು ನೀನು, ಮಾತಾಡ್ದಾರದವ ನೀನು, ಮಾತಾಡ್ಬೇಕು ಬಿಡು ನೀನು, ಮಾತಾಡ್ಬೇಕು ಕತೆ. ಹೊಸಿನೇ ಆಯುತವಾಗಿ ಬುದ್ಧಿ ಕಲಿಯೋದು ಕಲಿ ನೀನು. ಮನೆ ಮರಳಂತೆ ಮನೆಯ, ಯಾವುದೇ ಕಾರಣಕ್ಕೂ ನಾವು ಮನೆ ಮರಕ್ಕಂತೂ ಒಪ್ಪಿಗೆ ಕೊಡಕ್ಕಿಲ್ಲ. ಅವ್ವ ನಿಮ್ಮ ಸವಾಸನೂ ಬೇಡ, ಏನು ಬೇಡ. ನನ್ನ ಗಂಡ ಬರಲಿ, ನಾನು ಹೋಯ್ತೀನಿ ಆಯ್ತಾ. ನೀವು ಸತ್ರು ನಾನು ತಿರ್ಗಿ ನೋಡೋ ಮಗಳಲ್ಲ ನಾನು. ನಾನು ಎಂತವಳು ಅಂತ ಗೊತ್ತಿಲ್ಲ ಇನ್ನುವೇ. ನೀವು ಸತ್ತಿ ಮನ್ಗಿದ್ರಿ ಅಂದ್ರೆ ತಿರ್ಗಿ ನೋಡಕ್ಕಿಲ್ಲ ನಾನು. ಎಲ್ಲರೂ ನನ್ನ ಮಗಳು ಚೆನ್ನಾಗಿರ್ಲಿ ಅನ್ನೋದು ಗೊತ್ತಿಲ್ಲ ನೋಡು. ಅದು ಯಾರು ಕೊಡಬೇಕು ಅನ್ಕೊಂಡಿದ್ರೆ ಯಾರಿಗಾರು ಕೊಟ್ಕೊಳ್ಳಿ. ನಿಮ್ಮ ಮನೆ ನೀವು ಇದ್ದಾಗಲೂ ಬೇಡ, ಸತ್ತಾಗ್ಲೂ ಬೇಡ. ಅದಕ್ಕೆ ಮುಗೀತು ನನಗೂ ನಿಮಗೂ ಸಂಬಂಧ. ಓ ಮುಗಿಸ್ಕೊಳ್ಳೇಬೇಕು ಅಂದ್ರೆ ಮುಗಿಸ್ಕೋಗು, ಇನ್ನೇನು ಮಾಡೋಕ್ಕಾಗಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.